Hi friends, welcome back to my YouTube channel. ಏನಿದು ಅಂತ ನೋಡ್ತಿದ್ದೀರಲ್ವಾ, ತುಂಬಿದ ಮನೆ ಇರುತ್ತೆ ಮತ್ತು ಜಾಸ್ತಿ ಜನ ಇರ್ತಾರಲ್ವ. ಅಂದರೆ ಜಾಸ್ತಿ ಜನ ಇದ್ದರೆ ಕ್ವಾಂಟಿಟಿಯಲ್ಲಿ ನಮಗೆ ಸಾರು ಮಾಡೋಕ್ಕೆ ಬರಲ್ಲ ಅಂದರೆ, ಮತ್ತು ಸುಮ್ಮನೆ ಬೇಳೆ ಹಾಕಿ ಸಾರು ಮಾಡೋಕ್ಕೆ ಟೇಸ್ಟೂ ಇರಲ್ಲ, ಮತ್ತು ಎಷ್ಟಂತ ಹಾಕಿ ಮಾಡೋದು ಅಂತ ಇದ್ದರೆ ಈ ಥರ ಒಂದು ಟೈಮ್ ಮಾಡಿ ನೋಡಿ, ಟೇಸ್ಟ್ ಮಾತ್ರ ಸಖತ್ತಿರುತ್ತೆ. ನೀವೇ ಮಾಡಿ ನೋಡ್ತೀರಾ. ನಾನು ಮಾಡ್ತಿದ್ದೆ, ಹಾಗೆ ನಿಮಗೂ ಸ್ವಲ್ಪ ತೋರ್ಸೋಣ ಅಂತಂದೇಳಿ. ಅಂದರೆ ಇದೊಂಥರ ಮದುವೆ ಮನೆಯಲ್ಲಿ ಜಾಸ್ತಿ ಜನಸಂಖ್ಯೆ ಇದ್ದಲ್ಲಿ ಸಾರು ಮಾಡಿದರೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಓಕೆ, ಹಾಗೆ ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾರಾದರೂ ರಿಲೇಷನ್ಸು ಮತ್ತೆಲ್ಲ ಮದುವೆ ಮನೇಲಿ ಹೋಗಲ್ಲಿ ಅನ್ನ ಸಾರು ಏನು ಮಾಡೋದು ಅನ್ನ ಅನ್ನುವಾಗ ಟಮಾಟೆ ಹೆಂಗಿದ್ರೆ ಜಾಸ್ತಿ ತಂದೆ ಇರ್ತಾರಲ್ವ, ಇದರಿಂದ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಏನು ಅನಿಸಿತ್ತಂತ ಹೇಳಿ. ಇದು ಮಾಡಿ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆಯಿತಾ ಈ ರೆಸಿಪಿ ಅಂತಲೂ ಹೇಳಿ. ನೋಡಿ, ನಾನೇನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿ ಅಷ್ಟು ಟಮಟೆ ಏನು ಅದು ಹಾಗೆ ಒಂದೊಂದಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಎರಡು ಒಂದು ಭಾಗಲ್ಲಿ ಎರಡು ಕಟ್ ಮಾಡಿದ್ರೆ ಹಾಕ್ಕೋಬೋದು. ನಾನು ಒಂದರಲ್ಲಿ ನಾಲ್ಕು ಭಾಗ ಕಟ್ ಮಾಡಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಎಣ್ಣೆ ಹಾಕ್ಬಾರ್ದು, ಹಾಗೆ ಹಾಕ್ಬೇಕು. ಈಗ ಚಟ್ನಿಗೆ ಹೇಗೆ ಹುರ್ಕೊಂತೀವಿ ಆ ಥರ. ಅಂದರೆ ಫಸ್ಟಿಗೆ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಬೆನ್ಸ್ಕೋಬೇಕು. ಟೊಮೊಟೊ ಹಾಕ್ಕೊಂಡಿದ್ದೀನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತೀನಿ. ಅಂದರೆ ಅದು ಚೆನ್ನಾಗಿ ಬೆನ್ಕೋಬೇಕು ಅದರಲ್ಲಿ, ಅಂದರೆ ಚೆನ್ನಾಗಿರುತ್ತೆ. ನೀರೇನು ಹಾಕ್ತಿಲ್ಲ ನಾನು, ಅದೇ ರೀತಿ ಬೆನ್ಸ್ಕೊತಿದ್ದೀನಿ. ಮತ್ತು ಎಣ್ಣೆನೂ ಹಾಕ್ತಿಲ್ಲ ನಾನು, ಅದು ಹಂಗೆ ಇಟ್ಟು ಸುಮ್ಮನೆ ಬೆನ್ಸ್ಕೊತಿದ್ದೀನಿ ನಾನು, ಏನು ಹಾಕಂಗಿಲ್ಲ. ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಬ ಯಾರಾದರೂ ಬಂದರೆ ಏನು ಅನ್ನ ಸಾರು ಮಾಡೋದು ಅನ್ನ ಇರ್ತಾರಲ್ವ, ಈ ರೀತಿ ಮಾಡಿಕೊಂಡ್ರು ಕೂಡ ಅತ್ತಾಗ ಅನ್ನ ಸಾರನೂ ಆಗಲ್ಲ, ಒಂಥರ ಚಟ್ನಿ ಥರನೂ ಆಗಲ್ಲ, ಸಖತ್ತಾಗಿ ಟೇಸ್ಟಾಗಿ ಬರುತ್ತೆ ಇದು ರೆಸಿಪಿ. ಹಾಗೆ ಇನ್ನು ಒಂದು ಸ್ವಲ್ಪ ಲಾಸ್ಟ್ ಇನ್ನೇನು ಜಾಸ್ತಿ ಹಾಕ್ಬಾರ್ದು, ಒಂದು ಇಲ್ಲ ಅರ್ಧ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ನಡೆಯುತ್ತೆ. ಬಟ್ ಈರುಳ್ಳಿ ಹಾಕಿ ಸ್ವಲ್ಪ ಏನೋ ಟೇಸ್ಟಿಂಗ್ ಅಂತ ಹಾಕೋದಷ್ಟೇ. ಇನ್ನು ಅದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ತಿರ್ಸ್ಕೋಬೇಕು, ಅದು ಚೆನ್ನಾಗಿ ಬೆನಿಬೇಕು, ಬೆಂದರೆ ಮಾತ್ರ ಸಖತ್ತಾಗಿರುತ್ತೆ. ಹಾಗಾಗಿ ಈ ಕ್ವಾಂಟಿಟಿಯಲ್ಲಿ ನಾನು ಈಗ ಯಾಕೆ ಮಾಡ್ತಿದ್ದೀನಿ ಅಂದರೆ, ಈಗ ನನಗೆ ಎರಡು ಒಪ್ಪತ್ತು ಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಯಾಕೆ ಮಾಡ್ಕೊತಿದ್ದೀನಿ. ಪಾತ್ರೆಯಲ್ಲಿ ಮಾಡ್ಕೋಬೋದು, ಬಟ್ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊತಿದ್ದೀನಿ ಅಲ್ವ, ಹಾಗಾಗಿ ಕುಕ್ಕರಲ್ಲಿ ಹಾಕ್ತಿದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ಊಟ ಚೆನ್ನಾಗಿ ಸ್ವಲ್ಪ ಬೆಂದರೆ ಮಕ್ಳಿಗೆ ಊಟ ತಿನ್ನಿಸ್ಬೋದು. ಈಗ ನಾವಾದರೆ ಹಂಗೆ ತಿಂತೀವಿ, ಮಕ್ಳಿಗೆ ಕೂಡ ತಿನ್ನಿಸ್ಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ಒಂದೆರಡು ವಿಸಿಲ್ ಕೂಗಿಸಿದ್ರೆ ಚೆನ್ನಾಗಿ ಅದು ಬೆನೆ ಎಲ್ಲ ಬೆನೆಯುತ್ತೆ, ಮಸ್ತ್ ಅದು ಮಸಿ ಇರ್ತೀವಲ್ವ, ಅವು ಕೂಡ ಚೆನ್ನಾಗಿ ಬೆನ್ಕೊಳುತ್ತೆ ಅಂತಂದೇಳಿ ಹಾಕೋದು. ಇನ್ನು ಅದೆಲ್ಲ ಆದಮೇಲೆ ನೋಡಿ ಈ ಥರ ಎಲ್ಲ ಕ ಟೊಮೆಟೊ ಕುದ್ದಿದೆ, ಅದೆಲ್ಲ ಬೆನ್ಕೊಂಡಿದೆ. ಅದರಲ್ಲೇ ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಬಿಟ್ಟಿದ್ದೆ, ಪ್ಲೇಟ್ ಮುಚ್ಚಿ. ಅದೆಲ್ಲ ಒಂಥರ ಹಿಂಬ್ರ್ಕೊಂಡಿದೆ ಅಂತಾರಲ್ವ, ಆ ಥರ ಆಗಿದೆ. ಇನ್ನು ಲಾಸ್ಟಲ್ಲಿ ಬಂದು ಮೆಂತ್ಯ ಪಲ್ಯ ಹಾಕ್ತಿದ್ದೀನಿ. ನೀವು ಯಾವುದಾದ್ರೂ ಸೊಪ್ಪು ಪಲ್ಯ ಇದ್ದರೆ ಹಾಕ್ಕೋಬೋದು, ನಾನು ಮೆಂತ್ಯ ಪಲ್ಯ ಹಾಕ್ಕೊತಿದ್ದೀನಿ. ಅಂದರೆ ಮೆಂತ್ಯ ಪಲ್ಯ ಟೊಮೆಟೊ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಮೆಂತ್ಯ ಪಲ್ಯ ಹಾಕ್ಕೊತಿದ್ದೀನಿ.
ಅಂದರೆ ಸ ಆವಾಗಲೇ ಹಾಕ್ಕೋಬೋದಿತ್ತು, ಬಟ್ ಟೊಮೆಟೊ ಸ್ವಲ್ಪ ಮೆದುವಾದರೆ ಪಲ್ಯ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಲಾಸ್ಟಲ್ಲಿ ಮೆಂತ್ಯ ಸೊಪ್ಪು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು <clears throat> ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಅಂದರೆ ಒಂದೇ ರೀತಿ ತಿಂದು ತಿಂದು ಬೇಸರ ಆಗಿದೆ ಅಂತ ಹೇಳೋದಷ್ಟೇ. ಇನ್ನು ಪ ಮೆಂತ್ಯ ಪಲ್ಯ ಹಾಕ್ಕೊಂಡಾದ್ಮೇಲೆ ಅದ್ರ ಮೇಲೇ ಸ್ವಲ್ಪ ನಾನು ಇದು ಹಾಕ್ಕೊತೀನಿ, ಎಣ್ಣೆ ಹಾಕ್ಕೊತೀನಿ. ಯಾಕಂದರೆ ಹಂಗೆ ಹಾಕ್ಬಿಟ್ರೆ ಎಲ್ಲ ಒಂದೇ ಕಡೆಗೆ ಮಿಕ್ಸ್ ಆಗಿಬಿಡುತ್ತೆ. ಅದು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆ ಹಾಕಿ ಆಮೇಲೆ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಎಲ್ಲ ಬಿಡಿ ಬಿಡಿ ಕಾಣುತ್ತೆ, ಇಲ್ಲಾಂದರೆ ಒಂದೇ ಕಡೆಗೆ ಮುದ್ದೆ ಥರ ಕಾಣಿಸ್ ಆಗ್ಬಿಡುತ್ತದು. ಹಾಗಾಗಿ ಚೆನ್ನಾಗಿ ತಿರ್ಸ್ಕೋಬೇಕು ಅದನ್ನೆಲ್ಲ. ಪಲ್ಯ ಹಾಕಿರ್ತೀವಲ್ವ, ಅದೆಲ್ಲ ಎಣ್ಣೆಲೆ ಎಣ್ಣೆ ಏನು ಹಾಕಿಲ್ಲಲ್ಲ ನಾನು, ಲಾಸ್ಟಲ್ಲಿ ಈಗ ಹಾಕ್ತಿದ್ದೀನಿ. ಹಾಗಾಗಿ ಬೇಸ್ ಚೆನ್ನಾಗಿ ತಿರ್ಸ್ಕೋಬೇಕು. ಇದಕ್ಕೆ ನಾವು ಎಣ್ಣೆನೂ ಹಾಕಂಗಿಲ್ಲ, ಮತ್ತು ಇನ್ನೊಂದು ಏನಂದರೆ ಬೇಳೆನೂ ಹಾಕಂಗಿಲ್ಲ. ಬಟ್ ಟೇಸ್ಟ್ ಮಾತ್ರ ಸಖತ್ತಿರುತ್ತೆ. ನಾನು ನಿನ್ನೆ ಮಾಡಿದ್ನಲ್ವ, ನಮ್ಮ ಮನೇಲಿ ಕೂಡ ಹೇಳ್ತಿದ್ರೆ ಡಿಫ್ರೆಂಟಾಗಿದೆ ಟೇಸ್ಟ್ ಕೂಡ ಚೆನ್ನಾಗಿದೆ. ಒಂಥರ ಯಾರಾದರೂ ಜಾಸ್ತಿ ಮಂದಿ ಇದ್ದಾಗ ಈ ಥರ ಮಾಡಿದರೆ ಚೆನ್ನಾಗಿ ಇಷ್ಟ ಆಗುತ್ತೆ ಹಂಗೆ ಅದೇ ಮಾತಾಡ್ಕೊತಿದ್ವಿ ನಾವು. ಟೇಸ್ಟ್ ಮಾತ್ರ ಸಖತ್ತಿತ್ತು ಫ್ರೆಂಡ್ಸ್. ಅಂದರೆ ಇನ್ನೂ ತಿನ್ಬೇಕು ತಿನ್ಬೇಕು ಅನಿಸ್ತಿತ್ತು. ಟೇಸ್ಟ್ ಮಾತ್ರ ಸಖತ್ತಿತ್ತು. ನೀವು ಮಾಡ್ಕೊಂಡು ನೋಡಿದ ಮೇಲೆ ಗೊತ್ತಾಗೋದು, ನಾವು ಹೇಳೋದಲ್ಲ. ನೀವು ಮಾಡ್ಕೊಂಡು ನೋಡಿ, ಅವಾಗ ನೀವೇ ಹೇಳ್ತೀರಾ ಹೌದು ಟೇಸ್ಟ್ ಡಿಫ್ ಒಂಥರ ಡಿಫ್ರೆಂಟಾಗಿತ್ತು ಅಂತಂದೇಳಿ. ಇನ್ನು ಸ್ವಲ್ಪ ಹೊತ್ತು ಇದು ಬೆನ್ನಿಲಿ ಅಂತ ಬಿಟ್ಬಿಡ್ತೀನಿ. ನೋಡಿ, ನಾನೊಂದು ಹತ್ತು ಹದಿನೈದು ನಿಮಿಷ ಇದು ಪ್ಲೇಟ್ ಮುಚ್ಚಿ ಬಿಟ್ಬಿಟ್ಟಿದ್ದೆ. ನೋಡಿ, ಎಲ್ಲ ಟಮಟೆ ಮತ್ತು ಪಲ್ಯ ಎಲ್ಲ ಚೆನ್ನಾಗಿ ಅದು ಏನು ಬೆಂದ್ಕೊಂಡಿದೆ. ಇನ್ನು ಲಾಸ್ಟಲ್ಲಿ ಅರ್ಶಿನ ಪುಡಿ ಹಾಕ್ತಿದ್ದೀನಿ. ನೀವು ಏನು ಖಾರ ಇರುತ್ತಲ್ವ ಅಚ್ಚ ಖಾರದ ಪುಡಿ, ಅದ್ರಲ್ಲಿಂದ ಮಾಡ್ಕೊತೀನಿ ಹಂಗಿದ್ರೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ಬಟ್ಟು ಈ ಏನು ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಈ ಈ ಟೇಸ್ಟೇ ಚೆನ್ನಾಗಿರುತ್ತೆ. ಅಂದರೆ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕಾಣುತ್ತೆ. ಹಾಗಾಗಿ ಅಂದರೆ ಸ್ವಲ್ಪ ಖಾರ ಜಾಸ್ತಿ ಇರಬೇಕು, ಅಂದರೆ ಇನ್ನೂ ಚೆನ್ನಾಗಿ ಉಳ್ಳೊಳ್ಗೆ ಖಾರ ಖಾರ ಚೆನ್ನಾಗಿರುತ್ತೆ. ಆರಾಮಿಲ್ದಾಗ ಮಾತ್ರ ಇದನ್ನ ಮಾಡ್ಕೊಂಡು ತಿನ್ಬೇಕನ್ಸುತ್ತೆ, ಆ ಥರ ಇರುತ್ತೆ ಟೇಸ್ಟ್ ಮಾತ್ರ. ಇನ್ನು ಉಪ್ಪು, ಅರಿಶಿನ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಇವಾಗಲೇ. ಅಂದರೆ ಆಮೇಲೆ ನೀರು ಹಾಕಿದ ಮೇಲೆ ಚೆನ್ನಾಗಿರಲ್ಲವ, ಅರಿಶಿನ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೇನು ಲಾಸ್ಟಲ್ಲಿ ಬಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಲ್ರೆಡಿ ಕೊತ್ತಂಬರಿಗೆ ಮೇನು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬಟ್ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕೊತ್ತಂಬರಿ ಇತ್ತು ಅಂತಂದೇಳಿ ಹಾಕ್ತಿದ್ದೀನಿ, ಇಲ್ಲಾಂದರೆ ನಡೆಯುತ್ತೆ, ಸ್ಕಿಪ್ ಮಾಡ್ಬೋದು. ಅದೆಲ್ಲ ಚೆನ್ನಾಗಿ ಹಾಕಿ ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಲಾಸ್ಟಲ್ಲಿ ಬಂದು ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕಬೇಕು. ಯಾಕಂದರೆ ಕೊಬ್ಬರಿ ತುರಿ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಮತ್ತು ಒಂಥರ ಮಂದಗೆ ಅಂದರೆ ತೆಳುವಾಗಿರಲ್ಲ, ಮಂದಗಾಗಿರುತ್ತೆ ಅಂತೇಳಿ. ಮತ್ತು ಟೇಸ್ಟನ್ನು ಚೆನ್ನಾಗಿ ಡಿಫ್ರೆಂಟಾಗಿ ಕಾಣುತ್ತೆ. ಅಂದರೆ ಅಲ್ಲ ಬೆಳ್ಳುಳ್ಳಿ ಇದೇನು ಹಾಕ್ತೀವಲ್ಲ ನಾವು ಮಸಾಲ, ಚಿಕನ್ ಮಸಾಲ ಮಾಡುವಾಗ ಕೊಬ್ಬರಿ, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅವೆಲ್ಲ ಏನು ಹಾಕ್ತೀವಲ್ಲ ಅದೇ ಥರನೇ ಹಾಕ್ಬೇಕು ಇದಕ್ಕೇನು. ಇನ್ನು ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಯಾವಾಗಲೂ ಅಮ್ಮ ಮಾಡಿಟ್ಟಿರ್ತಾರೆ, ಹಾಗಾಗಿ ಅದನ್ನಿತ್ತು. ಇನ್ನು ಕೊಬ್ಬರಿ ಪುಡಿ ಯಾವಾಗಲೂ ಇಟ್ಟಿರ್ತಾರೆ, ಯಾಕಂದರೆ ಅವ್ರು ಕೆಲ್ಸಕ್ಕೆ ಹೋಗ್ತಿರ್ತಾರಲ್ವ, ಅರ್ಜೆಂಟಿಗೆ ಏನು ಕೊಬ್ಬರಿ ಪುಡಿ ಹಾಕ್ಕೊಂಡು ಮಾಡೋಕ್ಕಾಗಲ್ಲ ಅಂತೇಳಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಅರ್ಜೆಂಟಿಗೆ ಬೇಕಾಗುತ್ತಂತೆ. ಇನ್ನು ನಾನು ಕೊಬ್ಬರಿ ಪುಡಿ ಅದೆಲ್ಲ ಸಪ್ ಸಪ್ರೇಟ್ ಹಾಕಿದ್ದೆ, ಇಲ್ಲಾಂದರೆ ಮತ್ತೆ ನಾನು ಮಿಕ್ಸಿಗೆ ಹಾಕಿ ಹಾಕ್ಕೊತಿದ್ದೆ. ಹಾಗಾಗಿ ಎಲ್ಲ ಇತ್ತಲ್ಲ ಅಂತೇಳಿ ನಾನೇನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಹಾಗೆ ಹಾಕಿದೆ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು, ಎಷ್ಟು ಬೇಕಂತ ನೋಡಿ ನಾವು ಅಷ್ಟು ಕೊಬ್ಬರಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಎಲ್ಲ ಚೆನ್ನಾಗಿ ಒಂದು ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಅದು ಕುದಿಯೋಕೆ ಬಿಡಬೇಕು. ಕುದಿಯೋಕೆ ಬಿಟ್ಟರೆ ಎಲ್ಲ ಅದು ಮಸಾಲ ಅದೇನು ಹಾಕಿರ್ತೀವಲ್ಲ ಅದಕ್ಕೆಲ್ಲ ಹಿಡ್ಕೊಳುತ್ತೆ. ಇನ್ನು ಅದೆಲ್ಲ ಆದಮೇಲೆ ನಮಗಾಗಿ ನೀರು ಬೇಕಂದರೆ ನಾವು ಹಾಕ್ಕೋಬೇಕು, ಇಲ್ಲ ಬೇಡ ಇದೇ ಇದೇ ಥರ ಬೇಕಂದರೆ ಇನ್ನು ಅಲ್ಲಿ ಏನು ಕುಕ್ಕರು ಮುಚ್ಕೊಂಡು ನಾವು ಒಂದೆರಡು ವಿಸಿಲ್ ಕೂಗಿಸ್ಕೋಬೋದು. ಇಲ್ಲ ನಮಗೆ ಒಂದು ಸ್ವಲ್ಪ ತೆಳು ಬೇಕು ಅಂದರೆ ಜಾಸ್ತಿ ರಿಲೇಷನ್ಸ್ ಯಾರಾದರೂ ಮನೇಲಿ ಜಾಸ್ತಿ ಜನ ಇದ್ದಾಗೆ ಅವು ಅದು ನೋಡಿ ನಾವು ಮಾಡ್ಕೋಬೇಕಾಗುತ್ತೆ. ಇನ್ನು ನನ್ನ ಸ್ವಲ್ಪ ನೀರು ಬೇಕಾಗಿತ್ತು, ಆಗ ಹಾಕ್ಕೊಂಡು ಕುಕ್ಕರ್ ಇನ್ನು ನಾನು ಕುದಿಸ್ಕೊಳಕ್ಕೆ ಕುಕ್ಕರ್ ಮುಚ್ಕೊಂಡಿದ್ದ ಆದ್ನಲ್ವ. ಇನ್ನು ನಾನು ನಾಲ್ಕೈದು ಕೂಗಿಸ್ಕೊಂಡು ವಿಸಿಲ್ ಕೂಗಿಸ್ಕೊಂಡಾದ್ಮೇಲೆ ನೋಡಿ ಈ ಥರ ಎಲ್ಲ ಬೇಸ್ ಚೆನ್ನಾಗಿ ಕುದ್ದಿದೆ. ಕೂಗ್ಸ್ಕೊಳಂಗಿದ್ರೆ ಕೂಗ್ಸ್ಕೊಬೋದು, ಇಲ್ಲಾಂದರೆ ಹಾಗೆ ಬೆನ್ಸ್ಕೊಂಡು, ನಾವೆಲ್ಲ ಹೇಳಿದ್ನಲ್ವ ಫಸ್ಟಲ್ಲಿ, ಹಾಗೆ ಬೆನ್ಸ್ಕೊಂಡು ಚೆನ್ನಾಗಿ ಅದನ್ನು ಏನು ಮಸ್ಕೊಂತೀವಿ ಅಂತೀರಲ್ಲ ಆ ಥರ ಮಸ್ಕೊಂಡು ಇದು ಮಾಡ್ಬೋದು. ನೋಡಿ ನಾನೆಲ್ಲ ನೀರು ತಗೊಂಡು ಮಸ್ಕೊಂಡಿದ್ದೆ, ಈ ಥರ ಮಸ್ಕೊಂಡಿದ್ದೀನಿ. ಒಂಥರ ಒಂಥರ ತಿನ್ನೋಕ್ಕೆ ಒಂಥರ ಚೆನ್ನ ಚೆನ್ನಾಗಿತ್ತು ಫ್ರೆಂಡ್. ನಿಜವಾಗ್ಲೂ ನನಗೆ ಎಷ್ಟು ಇಷ್ಟ ಆಯ್ತು ಅಂದರೆ ಈ ಸಾರು ತುಂಬಾ ಇಷ್ಟ ಆಯಿತು. ಆಮೇಲೆ ನನಗೆ ಅನಿಸಿತ್ತು ಒಂಥರ ಯಾವ ಯಾರಾದರೂ ಬಂದಲ್ಲಿ ಬೇ ಅಂದರೆ ದಿನ ನಾವೂ ಅನ್ನ ಸಾರು ಉಂಡು ಉಂಡು ಸಾಕಾಗಿದ್ದರೆ ಅಂದರೆ ಟೊಮೆಟೊ ಜಾಸ್ತಿ ಇದ್ದಾಗ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಟೇಸ್ಟ್ ಅಂತಂದೇಳಿ. ಅಂದರೆ ವೀಡಿಯೋ ಮಾಡೋಣ ನೋಡೋಣ ಅಂತ ಅಂದರೆ ನಾನು ಮಾಡ್ತಿದ್ದೆ ಮೊದಲೆಲ್ಲ, ಬಟ್ ವೀಡಿಯೋ ಮಾಡಿದ್ದಿಲ್ಲಲ್ವ, ತೋರಿಸೋಣ ಅಂತಂದೇಳಿ ನಿಮಗೂ ಅಂತ ಏನೋ ಎಲ್ಪ್ ಆಗುತ್ತೆ ಯಾವಾಗಾದರೂ. ಅನ್ನ ಸಾರು ಉಂಡು ಮತ್ತು ಯಾವುದು ಒಂದೇ ಥರ ಉಂಡು ಉಂಡು ಬೇಸರ ಆಗಿರುತ್ತಲ್ವ, ಈ ಥರ ಒಂಥರ ನೋ ಟೇಸ್ಟ್ ಮಾಡಿದರೆ ಚೆನ್ನಾಗಿರುತ್ತೆ, ವೀಡಿಯೋ ಮಾಡಿ ನೋಡೋಣ ಅಂತಂದೇಳಿ ಮಾಡಿದೆ ಅಷ್ಟೇ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಅದೇ ಹೇಳ್ತೀನಲ್ವ, ನೀವು ಮಾಡ್ಕೊಂಡು ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ, ನಾವು ಹೇಳೋದು ಬೇರೆ ಆಗುತ್ತೆ. ಇನ್ನು ಲಾಸ್ಟಲ್ಲಿ ಬಂದು ನಾವು ಒಗ್ಗರಣೆ ಇದಕ್ಕೆ ಏನಂತೀರಲ್ವ, ಕೊಟ್ಕೊಳಂಗಿದ್ರೆ ಕೊಟ್ಕೋಬೋದು, ಇಲ್ಲಾಂದರೆ ನಡೆಯುತ್ತೆ. ಬಟ್ ನಮ್ಮ ಮನೇಲಿ ಒಗ್ಗರಣೆ ಕೊಡಲೇಬೇಕು ಯಾವುದನ್ನ ಮಾಡಲಿ, ಹಾಗಾಗಿ ನಾನು ಒಗ್ಗರಣೆ ಕೊಟ್ಕೊತಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching. Bye.